ನಮಸ್ಕಾರ. ಇವತ್ತೊಂದು ಟವಲ್ ನೋಡಿ, ಖಾಲಿ ಕರ್ಚೀಪು. ಇದು ಬೆಂಕಿ ಕಡ್ಡಿ. ಸರಿ ಇದ್ದ ಇಲ್ಲ ನೋಡು.
ಸರಿ ಇದ್ದು.
ಸರಿ ಇದ್ದ?
ಸರಿ ಇದ್ದಪ್ಪ.
ಹಾಂ ಹಾಂ.
ಸರಿ ನೋಡ್ಕೊಂಡು.
ಈ ಬೆಂಕಿ ಕಡ್ಡಿಯ ಇದ್ರ ಮಧ್ಯವ ಇಡ್ತಿ. ನಂತರ ಹಿಂಗೆ ಫೋಲ್ಡ್ ಮಾಡ್ತಿ ನೋಡಿದೆ, ಬೆಂಕಿ ಕಡ್ಡಿ ಇಲ್ಲಿದ್ದು. ಇದ್ರ ಮತ್ತೆ ಹಿಂಗೆ ಫೋಲ್ಡ್ ಮಾಡಿದಾಗ ಇದೆ ಬೆಂಕಿ ಕಡ್ಡಿ ಇಲ್ಲಿ ಬಂತು. ಇದು ಬೆಂಕಿ ಕಡ್ಡಿ ಇಲ್ಲಿ ಬಂತು. ಹಾಂ, ನೋಡು, ಬೆಂಕಿ ಕಡ್ಡಿ ಎಲ್ಲಿ ಬಂತು? ಇಲ್ಲಿತ್ತಲ್ಲ, ಅದ್ರ ಮುರಿ. ಆ ಮುರಿದ್ನ ಇಲ್ಲ ನೋಡು, ಸರಿ ಆತ?
ಒಂದೇ ಮುರ್ದಿಲ್ಲ, ಇನ್ನೊಂದು ಮುರಿಲ್ಲ. ಹಾಂ.
ಹಾಂ, ನೋಡು, ಕಟ್ಟಾತಲ್ಲ ಈಗ?
ಹೌದು ನೋಡು, ಸರಿ, ಮೂರು ಕಟ್ಟಾಯ್ತು. ಹಾಂ, ಮೂರು ಪೀಸ್ ಆಯ್ತು. ಏ.
ಎಲ್ಲಿ ಮುರಿದ್ಯಾ? ಹಾಗೆ ಐತಲ್ಲ.
ಇಬ್ರು ಮುರ್ದಾತಲ್ಲ ಆತು, ಹೌದಲ್ಲ?
ಹಾಂ?
ಇಬ್ರು ಮುರ್ದಾತ.
ಹೌದಾ? ಹಾಂ.
ನೋಡು. ಅದ ಹಳ್ಳಿ ಪ್ರತಿಭೆ ಹಂಗಿದ್ದು.
ಹೌದಾ? ಇನ್ನು ಸಲ ಇಡ್ತೀಯಾ?
ಹಾಂ.
ನೀವು ಇಡು ನೋಡೋಣ.
ನೋಡೇ ಬಿಡು.
ಮಧ್ಯ ಇಡು. ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ. ಹಾಂ, ಸರಿಯಾಗಿ ನೋಡ್ಕೊಳ್ಳಿ. ಮಿಕ್ಕಿ ಕಡೆ ಸರಿ ಇದ್ದಲ್ಲ?
ಅವ ಎಂತ ಮಂತ್ರಿದ್ದಕ್ಕ ಅದ.
ಇದು ಇಲ್ಲಿ ಬಂತು. ಹಾಂ, ಇಲ್ಲಿ ಬಂತು. ಹಾಂ, ಇಲ್ಲಿ ಬಂತು. ಹ್ಞೂ, ಈಗ ನೀವು ಮುರಿ ನೋಡೋಣ.
ನಾ ಸುಮಾರು ಚೂರು ಮಾಡ್ತೀಗ, ಎರಡು ಚೂರು ಮಾಡ್ದಿ. ಹಾಂ.
ನೋಡು, ಮುರಿದ ಇಲ್ಲ ನೋಡು.
ಮುರಿದು.
ಮುರಿದಲ್ಲ? ಹಾಂ, ನೋಡಿ, ಮೂರ್ನಾಲ್ಕು ತುಂತುರು ಮಾಡಿಬಿಟ್ರಲ್ಲ ನಿಂಗ. ಹೌದಾ? ಹಾಂ.
ಅಯ್ಯ, ಇಲ್ಲ, ಸುಳ್ಳಾಗತ್ತಲ್ಲ ಚೂರು ಮಾಡಿದ್ದು.
ನೋಡಿ, ಎಲ್ಲಿ ನೋಡ್ಕೊಂಡು ಹೇಗಿದೆಯಾ? ಬರೀ ಸುಳ್ಳೇ ಇಲ್ಲ. ಹಾಂ, ಹೇಗ?
ಹೌದಲ್ಲ?
ಹೌದಾ?
ಅಯ್ಯೋ ದೇವರೇ.
ಹಾಂ. ನೋಡಿ, ಏನಿಲ್ಲ ಮತ್ತೆ.
ಅಯ್ಯ, ಅಂತ ನೋಡವ, ಖರ್ಚಿಪ್ಪ ನೋಡ್ದೇನಾ?
ಇಲ್ಲ, ಕೊಡು.
ಹಾಂ.
ಇಲ್ಲ, ಕೊಡು.
ಎಂತದು ಖರ್ಚಿಪ್ಪತ್ತು ನೋಡಕ್ಕೂ ನಿಂಗೆ ನೋಡಿ ಸಮಸ್ಯೆ ಬಂತು.
ಹೌದು.
ನೋಡ್ತೀಯ? ನೋಡಿ, ತನ್ನ ಕೈ ಹೇಳ್ಕಡೆ ನೋಡಿ, ಮತ್ತೇನಾರು ಮೋಸ ಇದ್ದ ಹಾಗಿದ್ದಾಳೆಲ್ಲ ತೆಗೆದು ನೋಡಿ.
ಅಂತೂ ಇಲ್ಲ.
ಮುರಿದಿದ್ದ ಮತ್ತೆ ನೋಡ್ಕ, ಎಲ್ಲರೂ ತುಂಡು ತುಂಡಾಗಿದ್ದ ಎಲ್ಲರೂ ಇದ್ದ ನೋಡಿ.
ಇಲ್ಲ.
ಹೌದಲ್ಲ?
ಹಾಂ.
ನಾ ಇಬ್ರು ಒಟ್ಟು ನೋಡಿದ್ದೆ ಅದು ಕಾಣ್ತಾ ಇಲ್ಲ.
ಹಾಂ ಹಾಂ, ಹೌದಾ?
ಹ್ಞೂ.
ಹಾಂ.